ನಮಸ್ಕಾರ ಬಂಧುಗಳೇ, ನಾವು ಜೀವನದಲ್ಲಿ ಅತಿ ಮುಖ್ಯವಾಗಿ ಬೇಕಾಗಿರುವುದು ಹಣ. ಅದನ್ನೇ ಹಿಂದಿನ ಸಂಚಿಕೆಯಲ್ಲಿ ಹೇಳಿದ್ದೆ. ಹಣ ಇಲ್ಲದಿದ್ದರೆ ಜೀವನ ಎಂಬುದು ಬಹಳ ಕಷ್ಟ. ಆದರೆ ಹಣದ ಮೌಲ್ಯ ಗೊತ್ತಾಗಬೇಕಾದರೆ ನಿಮಗೆ ಏನಾದರೂ ಅವಶ್ಯಕವಿರುವ ವಸ್ತುವನ್ನು ಕೊಂಡುಕೊಳ್ಳಲು ಸಾಧ್ಯವಾಗದೆ ಅದಕ್ಕೆ ಹಣ ಇಲ್ಲದೆ ಬರುವಂತಹ ಆ ಸ್ಥಿತಿ ಇದೆಯಲ್ಲ, ಅದು ಹಣಕ್ಕಿರುವಂತಹ ದೊಡ್ಡದಾದಂತಹ ಒಂದು ಮೌಲ್ಯದ ಅರಿವು. ಅಂದರೆ ನಮಗೆ ಬೇಕಾಗಿದ್ದು, ನಾವು ಬಯಸಿದ್ದನ್ನು ಕೊಂಡುಕೊಳ್ಳಲು ನಮಗೆ ಹಣ ಬೇಕು. ಅಂತ ಹಣ ಇಲ್ಲದಿದ್ದಾಗ ನಾವು ಪಡುವ ಪಾಡು ಬಹಳ ಕಷ್ಟ. ಯಾಕಂದರೆ ಹಣ ಇಲ್ಲದೆ ಯಾರೂ ನಮಗೇನು ಕೊಡೋದಿಲ್ಲ, ಫ್ರೀಯಾಗಿ ಏನೂ ಸಿಗೋದಿಲ್ಲ. ಅಂತಹ ಪರಿಸ್ಥಿತಿಯಲ್ಲಿ ನಾವು ಕಷ್ಟಪಡಬೇಕಾಗುತ್ತೆ. ಅಂದರೆ ಶ್ರೀಮಂತರಿಗೆ ಅಂತಹ ಚಿಂತೆ ಇಲ್ಲ ಎಂಬುದು ಸಾಮಾನ್ಯ ಅರಿವು. ಹಾಗಾದರೆ ಶ್ರೀಮಂತರಾಗುವುದು ಹೇಗೆ? ಶ್ರೀಮಂತರಾಗುವುದು ಹೇಗೆ ಎಂಬುದನ್ನು ಇವತ್ತು ನಾವು ತಿಳ್ಕೊಳ್ಳೋಣ. How to become a rich person ಅಂತ ನಾವು ಕೇಳ್ಬೋದು. ಅಂದರೆ ಯಾವ ರೀತಿಯಲ್ಲಿ ನಾವು ಹಣವನ್ನು ಮಾಡ್ಬೋದು, ಹಣವನ್ನು ಸಂಪಾದನೆ ಮಾಡ್ಬೋದು, ಶ್ರೀಮಂತಿಕೆಯನ್ನು ಅನುಭವಿಸಬಹುದು ಎಂಬುದನ್ನು ತಿಳಿದುಕೊಳ್ಳುವುದೇ ಇಂದಿನ ಕಾರ್ಯಕ್ರಮ. ಆ ಕಾರ್ಯಕ್ರಮವನ್ನು ಕೇಳುವ ಮೊದಲು
ಲೋಕ ಸುತ್ತಿ ಬರೋಣ, ದೇಶ ಸುತ್ತೋಣ, ಕೋಶ ಓದೋಣ, ಮನಸ್ಸಿನೊಳಗೆ ನುಗ್ಗಿ ನೋಡೋಣ, ಅದುವೇ ದಾರಿ. Maniyat Times ಸ್ವಾಗತ, ನಿಮಗೆಲ್ಲರಿಗೂ ಸ್ವಾಗತ.
ನಿಮಗೆಲ್ಲರಿಗೂ Maniyat Times YouTube ಚಾನಲ್ಗೆ ಸ್ವಾಗತ. ಶ್ರೀಮಂತರಾಗುವುದು ಹೇಗೆ, how to be a rich person ಅಂತ ನಾವು ಕೇಳ್ಬೋದು. ಆದರೆ ಅದಕ್ಕೆ ಹಲವಾರು ವಿಷಯಗಳಿದೆ. ಅದರ ಮಧ್ಯೆ ನಾವು ಹಣ ಎಂಬುದು ಏನು? ಹಣ ಎಂದರೆ ಅದು ಯಾವುದೋ ಒಂದು ಶಕ್ತಿ. ಹಣ ಎಂದರೆ ಅದು ಒಂದು ಮೌಲ್ಯ. ಹಣ ಮಾಡುವುದಕ್ಕಾಗಿ ಮಾಡುವುದು ಒಳ್ಳೆಯದಕ್ಕೂ ಕೆಟ್ಟದಕ್ಕೂ ಎಂಬ ಪ್ರಶ್ನೆ ಸಾಮಾನ್ಯವಾಗಿ ಕಾಡುವುದುಂಟು. ಅಂದರೆ ಹಣ ಮಾಡುವುದು ಒಳ್ಳೆಯದಕ್ಕೂ ಬಳಸ್ಬೋದು, ಕೆಟ್ಟದಕ್ಕೂ ಬಳಸ್ಬೋದು ಹಣದಿಂದ. ಆದರೆ ಮಾನವರ ಜೀವನ ಈ ಕಾಲದಲ್ಲಿ ನಡೆಯುತ್ತಿರುವುದು ಹಣದಿಂದ. ಹಣ ಇಲ್ಲದಿದ್ದರೆ ಅವನಿಗೆ ಯಾವ ಮೌಲ್ಯವೂ ಇಲ್ಲ. ಆದರೆ ನಮ್ಮಲ್ಲಿ ಹಲವರು ಹೇಳೋದು ಕೇಳಿದ್ವಿ, ಹಣ ಬಂದರೆ ಅವನು ಹಾಳಾಗ್ತಾನೆ ಅಂತ ಒಂದು ಕತೆ ಇದೆ. ಏನಂದರೆ, ಒಬ್ಬ ವ್ಯಕ್ತಿ ಇದ್ದ, ಅವನು ಯಾವುದನ್ನು ಸಂಶೋಧನೆ ಮಾಡ್ತಾ ಇದ್ದ. ಸಂಶೋಧನೆ ಮಾಡಿ ಅದನ್ನು ಕಂಡುಹಿಡಿದು ಅವನು ಎಲ್ಲರಿಗೂ ಕೊಡ್ತಾ ಇದ್ದ. ಈಗಿನ ಕಾಲದಲ್ಲಿ IT profession ಅಂದರೆ ಬಹಳ ಹಣ ಸಂಪಾದನೆ ಮಾಡುವಂತಹ ಮಾರ್ಗ. ಅಂತಹ ಮಾರ್ಗದಲ್ಲಿ ಅವರು ಹಣ ಸಂಪಾದಿಸಿದ. ಹಣ ಸಂಪಾದಿಸಿದ ಮೇಲೆ ಹಣದ ಬಗ್ಗೆ ಮೌಲ್ಯವೇ ಅವನಿಗೆ ಮರ್ತೋಯ್ತು. ಅವನು ಸಿಕ್ಕಾಪಟ್ಟೆ ಖರ್ಚು ಮಾಡೋಕ್ಕಾರಂಭಿಸಿದ.
ಹೋಟ್ಲಿಗೆ ಬಂದಾಗ ಹೋಟ್ಲಿಂದು ಅದೆಲ್ಲ ಒಡೆದಾಕಿ ಅದಕ್ಕೆ ಎಷ್ಟು ರೂಪಾಯಿನ, ಇಷ್ಟೇ ದುಡ್ಡ, ನೀನು ಅದನ್ನೇ ಕೇಳ್ತೀಯ ಅಂತ ಹೇಳಿದ್ದು ಅದು ದುಡ್ಡು ಕೊಡೋದು. ಕೊನೆಗೆ ಇವನಿಗೆ ದುಡ್ಡು ಹೆಚ್ಚಾಗಿ ಹೆಚ್ಚಾಗಿ ಅವನೇನು ಮಾಡ್ತಾನೆ ಅಂದರೆ, ಅವನು ತನ್ನ ಸಹಾಯಕರಿಗೆ ಹೇಳಿ ಒಂದಷ್ಟು ನಾಣ್ಯಗಳನ್ನು, ಚಿನ್ನದ ನಾಣ್ಯಗಳನ್ನು ತರಿಸಿ ಅದರೊಂದಿಗೆ ಸಮುದ್ರದ ಬಳಿಗೆ ಹೋಗಿ ಸಮುದ್ರದ ಹತ್ರ ತೀರದಲ್ಲಿ ಕುಳಿತುಕೊಂಡು ಕಲ್ಲು ಎಸೆಯುವ ಹಾಗೆ ಒಂದೊಂದೇ ನಾಣ್ಯಗಳನ್ನು ನೀರಿಗೆ ಎಸೆಯಲಾರಂಭಿಸಿದ. ಯಾರು ಅದನ್ನು ಹೋಗಿ ಎತ್ತುಕೊಂಡ್ಬರ್ತೀರೋ ಅದು ನಿಮಗೆ ಅಂತ ಹೇಳ್ದ. ಅವನಿಗೆ ಅದೊಂದು ಸಂತೋಷ. ಹಾಗೆ ಎಲ್ಲ ಕಾಯಿನ್ಗಳನ್ನು, ಚಿನ್ನದ ನಾಣ್ಯಗಳನ್ನು ನೀರಿಗೆ ಎಸೆದ. ಕೊನೆಗೆ ಹೀಗೆ ಅವನು ಜೀವನದಲ್ಲಿ ಈ ರೀತಿ ಬೇಡದಿದ್ದ ಕೆಲಸಗಳನ್ನೆಲ್ಲ ಮಾಡಿಕೊಂಡು ಅವನು ಎಲ್ಲವನ್ನೂ ಕಳೆದುಕೊಂಡು ಕೊನೆಗೆ ರೋಗಿಯಾಗಿ ಮಾರ್ಪಟ್ಟು ಅವನ ಅಂತ್ಯವು ಯಾವುದೇ ಹಣವಿಲ್ಲದೆ ಅನಾಥನಂತೆ ಸಾಯಬೇಕಾಯಿತು. ಇದು ಹಣದಿಂದ ಆದಂತಹ ಒಂದು ಅಹಂಭಾವ ಅಥವಾ ಜಂಬ ಹಿಂಗಾಗುತ್ತದೆ. ಅದರಿಂದ ಹೇಳೋದು ಹಣ ಮಾಡುವುದು ಕೆಟ್ಟವರು ಎಂಬ ಅಭಿಪ್ರಾಯ. ಅಂದರೆ ಹಣ ಮಾಡುವುದು ಕೆಟ್ಟವರು. ಈಗ ಪೂರ್ ಡ್ಯಾಡಿ ರಿಚ್ ಡ್ಯಾಡಿ ಅನ್ನೋ ಪುಸ್ತಕ ಇದೆ. ಆ ಪುಸ್ತಕದಲ್ಲಿ ಕವಚಾಕಿ ಹೇಳ್ತಾರೆ, ಹಣ ಆ ವಿದ್ಯಾವಂತರಾಗುವುದು ಅತಿ ಮುಖ್ಯ, ವಿದ್ಯಾವಂತರಾಗಿ ಯಾವುದೋ ಕೆಲಸ ಮಾಡುವುದು ಮುಖ್ಯ ಅಂತ ಪೂರ್ ಡ್ಯಾಡಿ ಹೇಳ್ತಾನೆ. ಅದು ಯಾಕಂದರೆ ಅವನು ಒಳ್ಳೆ ಪ್ರೊಫೆಸರ್ ಆಗಿದ್ದ, ಅವರಿಗೆ ಬರೋ ದುಡ್ಡಲ್ಲಿ ಜೀವನ ಮಾಡ್ತಾ ಇದ್ದ. ಅದೇ ರೀತಿ ರಿಚ್ ಡ್ಯಾಡಿ ಏನು ಹೇಳ್ತಿದ್ದ, ನಾವು ಶಿಕ್ಷಣ ಪಡೆಯಬೇಕು, ಆದರೆ ಶಿಕ್ಷಣ ಪಡೆದರೆ ಮಾತ್ರ ಸಾಲದು, ನಾವು ಹಣವನ್ನು ಹೇಗೆ ಮಾಡಬೇಕು, ಹಣ ಮಾಡಿದರೆ ಏನು ಉಪಯೋಗ ಎಂಬುದನ್ನು ತಿಳ್ಕೊಂಡು ಹಣವೇ ಎಲ್ಲದಕ್ಕೂ ಕಾರಣವಾಗುತ್ತದೆ ಅಂತ ಹೇಳ್ತಾನೆ. ಇಂತಹ ವಿಷಯಗಳನ್ನು ನಾವು ಹೇಳ್ತಾ ಹೋಗ್ಬೋದು. ಇದಕ್ಕಿಂತ ಮೊದಲು ನೀವಿನ್ನೂ Maniyat Times YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ಈಗಲೇ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಎಂದು ಬರೆದಿರುವಲ್ಲಿ ಒಮ್ಮೆ ಕ್ಲಿಕ್ ಮಾಡಿ ಸಾಕು, ನೀವು ಸಬ್ಸ್ಕ್ರೈಬ್ ಆಗ್ತೀರಿ. ಹಾಗೆಯೇ ಪಕ್ಕದಲ್ಲಿ ಕಾಣುವ ಗಂಟೆಯ ಚಿಹ್ನೆಯನ್ನು ಒಮ್ಮೆ ಕ್ಲಿಕ್ ಮಾಡಿದರೆ Maniyat Times ಯೂಟ್ಯೂಬ್ ಚಾನಲಲ್ಲಿ ಯಾವುದೇ ಹೊಸ ವಿಡಿಯೋ ಬಂದರೆ ನಿಮ್ಮ ಮೊಬೈಲ್ಗೆ ನೋಟಿಫಿಕೇಷನ್ ಬರುತ್ತದೆ. ನೀವು ಎಲ್ಲ ವಿಡಿಯೋ ನೋಡಿ ಹೆಚ್ಚು ಹೆಚ್ಚು ವಿಷಯಗಳನ್ನು ತಿಳಿದುಕೊಂಡು ನಿಮ್ಮ ಜೀವನಕ್ಕೆ ಯಾವುದು ಅವಶ್ಯಕವೋ ಅದನ್ನು ಅಳವಡಿಸಿಕೊಂಡಾಗ ನೀವು ಜೀವನದಲ್ಲಿ ಯಶಸ್ವಿ ಆಗ್ತೀರಿ, ಅಭಿವೃದ್ಧಿ ಆಗ್ತೀರಿ. ಅದೇ ರೀತಿ ಪ್ರತಿಯೊಂದು ವಿಡಿಯೋವನ್ನು ಆರಂಭದಿಂದ ಕೊನೆಯವರೆಗೂ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ಕೊಡಿ. ಈಗ ನಾನು ವಿಷಯಕ್ಕೆ ಬರ್ತೇನೆ. ಹಣ ಮಾಡುವುದು ಕೆಟ್ಟವರು ಎಂಬ ಅಭಿಪ್ರಾಯ ಇದೆ. ಆದರೆ ಹಣ ಇಲ್ಲದೆ ಏನು ಮಾಡಲು ಸಾಧ್ಯವಾಗದು. ಅಂದರೆ ಹಣ ಹರಿತವಾದ ಚಾಕುವಿನಂತೆ. ಹರಿತವಾದ ಚಾಕುವನ್ನು ನಾವು ಒಳ್ಳೆಯದಕ್ಕೂ ಬಳಸಬಹುದು, ಕೆಟ್ಟದಕ್ಕೂ ಬಳಸಬಹುದು. ಒಳ್ಳೆಯದನ್ನು ಬಳಸಬಹುದು. ಆದುದರಿಂದ ಹಣ ದುಡಿಯಲೇಬೇಕು, ಹಣ ಮಾಡಲೇಬೇಕು. ಹಾಗಾದರೆ ಹಣ ದುಡಿಯುವುದೆಂದರೆ ಹೇಗೆ, ಹಣವನ್ನು ಹೇಗೆ ಸಂಪಾದನೆ ಮಾಡೋಕ್ಕೆ ಸಾಧ್ಯ ಎಂಬುದನ್ನು ಯೋಚನೆ ಮಾಡೋಣ. ಫೋರ್ಡ್ ಕಂಪನಿಯ ಹೆನ್ರಿ ಫೋರ್ಡ್ ಬಾಲ್ಯದಲ್ಲಿ ಬಡತನದಲ್ಲೇ ಬೆಳೆದವರು. ಕೊನೆಗೆ ಅವರು ಶ್ರೀಮಂತರಾದರು. ವಿಶ್ವಪ್ರಸಿದ್ಧ ಸ್ಟೀಲ್ ಕಂಪನಿಯ ಒಡೆಯ ಆಂಡ್ರೂ ಕಾರ್ನೆಗಿ ಅವರು ಬಡತನದಲ್ಲಿ ಹುಟ್ಟಿ ಬೆಳೆದು ಶ್ರೀಮಂತರಾದರು. ಆಪಲ್ ಕಂಪನಿಯ ಸ್ಟೀವ್ ಜಾಬ್ ಬಡವರಾಗಿದ್ದವರು ಶ್ರೀಮಂತರಾದರು. ಅವರೆಲ್ಲರೂ ಹಣ ಮಾಡುವ ದಾರಿ ಕಂಡುಕೊಂಡರು. ಹಣ ಮಾಡುವ ದಾರಿ ಕಂಡುಕೊಂಡಿದ್ದು ಅದು ಹೇಗೆ ಕಂಡುಕೊಂಡ್ರು, ಯಾವ ರೀತಿ ಕಂಡುಕೊಂಡ್ರು, ಅವರ ಉದ್ದೇಶ ಏನಾಗಿತ್ತು, ಅವರು ಯಾವ ರೀತಿಯಲ್ಲಿ ಇದನ್ನೆಲ್ಲ ಕಂಡುಹಿಡಿದು ಅಂತ ತಿಳ್ಕೋಬೇಕು. ಅದಕ್ಕೆ 4 ತತ್ವಗಳನ್ನು ಅವರು ಜೀವನದಲ್ಲಿ ಅಳವಡಿಸಿಕೊಂಡಿದ್ದರು. 4 ತತ್ವಗಳನ್ನು ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡ. ಹಾಗಾದರೆ ಆ ತತ್ವಗಳೇನು ಎಂಬುದನ್ನು ನೀವು ತಿಳ್ಕೋಬೇಕು. ಹಾಗೆ ಹಣ ಮಾಡುವುದು ಹೇಗೆ ಎಂಬುದನ್ನು ಅವರು ಆ 4 ತತ್ವದಲ್ಲಿ ಜೀವನಕ್ಕೆ ಅಳವಡಿಸಿಕೊಂಡಾಗ ಅವರು ಈ ಜೀವನದಲ್ಲಿ ಹಣ ಸಂಪಾದನೆ ಮಾಡಲು ಸಾಧ್ಯವಾಯಿತು. ಅಂದರೆ ಈ 4 ತತ್ವದಿಂದ ನಾವು ಹಣ ಸಂಪಾದನೆ ಮಾಡ್ಬೋದೇ? ಆದರೆ ಅದಕ್ಕೂ ಕೆಲವು ಕಾರಣಗಳಿವೆ. ಕೆಲವು ಹಣ ಮಾಡಬೇಕು ಅನ್ನೋ ಒಂದೇ ಉದ್ದೇಶ ನಿಮಗಿರಬೇಕು. ಹಣ ಮಾಡುವುದು ನ್ಯಾಯ ನೀತಿ ಧರ್ಮದಲ್ಲಿ ಹಣ ಮಾಡಬೇಕು ಎಂದು ತಿಳಿದವರು ಈ 4 ತತ್ವಗಳನ್ನು ತಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು. ಹಾಗಾದರೆ ಆ 4 ತತ್ವಗಳು ಯಾವುದು ಎಂಬುದನ್ನು ನೀವು ತಿಳ್ಕೊಳ್ಳಿ. Focus on your good, not on money. ನಿಮ್ಮ ದೃಷ್ಟಿ ನಿಮ್ಮ ಗುರಿಯಲ್ಲಿರಬೇಕೇ ಹೊರತು ಹಣದತ್ತ ಇರಕೂಡದು. ನಿಮ್ಮ ದೃಷ್ಟಿ ನೀವೇನಿರಬೇಕು, ನಿಮ್ಮ ಗುರಿಯಲ್ಲಿರಬೇಕು, ನಿಮ್ಮ ಗುರಿಯಲ್ಲಿರಬೇಕು. ಅಂದರೆ focus on your goal, not on money ಅಂತ. ಅಂದರೆ ನಿಮ್ಮ ಗುರಿಯಲ್ಲಿರಬೇಕು, ನಿಮ್ಮ ದೃಷ್ಟಿ ನಿಮ್ಮ ಗುರಿ. ನೀವೊಂದು ಗುರಿ ಇಟ್ಕೊಂಡಿರಬೇಕು. ಯಾವ ಗುರಿ? ಹಣ ಮಾಡಬೇಕನ್ನೋ ಗುರಿ. ಹಣ ಮಾಡೋದು ಯಾವ ರೀತಿ? ನಾವು ಸರಿಯಾದ ರೀತಿಯಲ್ಲಿ, ಕಾನೂನುಬದ್ಧವಾದಂತಹ ರೀತಿಯಲ್ಲಿ ನಾವು ಹಣ ಮಾಡುವಂತಹ ಒಂದು ಗುರಿ ಇಟ್ಟುಕೊಬೇಕು. ಆದರೆ ನಿಮ್ಮ ಗುರಿ ಯಾವಾಗಲೂ ಹಣದ ಕಡೆ ಇರಬಾರ್ದು. ಹಣವೇ ಮುಖ್ಯವೆಂದು ನೀವು ತಿಳ್ಕೋಬಾರ್ದು. ಗುರಿ, ನೀವು ಮಾಡುವ ಕೆಲಸ ಇದೆಯಲ್ಲ, ಆ ಕೆಲಸದಲ್ಲಿ ಯಶಸ್ವಿ ಆಗಬೇಕು. ಆ ಕೆಲಸವನ್ನೇ ಯಶಸ್ವಿಯಾಗಿ ಮಾಡಿ ಮುಗಿಸಬೇಕು. ಅದಕ್ಕೆ ಅಧ್ಯಯನ ಬೇಕು, ಅಧ್ಯಯನ ಮಾಡಬೇಕು, ಕೆಲಸದ ಬಗ್ಗೆ ನಾವು ತಿಳ್ಕೊಂಡಿರಬೇಕು, ನಿರಂತರವಾದ ಅಭ್ಯಾಸ ಬೇಕು. ಆಗ ನಾವು ನಮ್ಮ ಗುರಿ, ನಮ್ಮ ಕೆಲಸ ಇದೆಯಲ್ಲ, ನಾನು ಒಂದು ವಸ್ತುವನ್ನು ತಯಾರಿಸ್ತಾ ಇದ್ದೇನೆ, ಆ ವಸ್ತು ಗುಣಮಟ್ಟದಲ್ಲಿರಬೇಕು, ಜನರಲ್ಲಿ ಬೇಡಿಕೆ ಬರುವಂತಿರಬೇಕು. ಅದಕ್ಕಾಗಿ ನಾನು ಏನೇನು ಮಾಡಬೇಕು, ನಾನು ತಯಾರಿಸುತ್ತಿರುವ ವಸ್ತು ಜನರಿಗೆ ಉಪಯೋಗವಾಗಬೇಕು, ಅದಕ್ಕೆ ನಾನು ಯಾವ ರೀತಿಯಲ್ಲಿ ನನ್ನನ್ನು ಇಂಪ್ರೂವ್ ಮಾಡಬೇಕು, ನನ್ನ ತಯಾರಿಕೆಯಲ್ಲಿ ಯಾವ ರೀತಿಯಲ್ಲಿ ನಾನು ಹೆಚ್ಚು ಹೆಚ್ಚು ಬೇಡಿಕೆ ಬರುವಂತೆ ಗುಣಮಟ್ಟವನ್ನು ಹೆಚ್ಚಿಸಿಕೊಳ್ಳಬೇಕು ಎಂಬುದರ ಬಗ್ಗೆ ನಮ್ಮ ಗಮನ ಇರಬೇಕು. ಅದು ಬಿಟ್ಟು ನನಗೆ ದುಡ್ಡು ಎಷ್ಟು ಬರುತ್ತೆ, ನಾನು ಇಷ್ಟು ಖರ್ಚು ಮಾಡಿದ್ರೆ ನನಗೆ ಎಷ್ಟು ಬರುತ್ತೆ ಹಣ ಎಂದ ನೀವು ಗುರಿಯನ್ನು ಇಟ್ಟುಕೊಂಡಿರಬಾರದು. ಅದಕ್ಕೆ ಹೇಳೋದು focus on your goal, not on money ಅಂತ. ಅಂದರೆ ನಿಮ್ಮ ದೃಷ್ಟಿ ನಿಮ್ಮ ಗುರಿಯಲ್ಲಿರಲಿ, ಹಣದತ್ತಲ್ಲ. ನಿಮ್ಮ ವಸ್ತುವನ್ನು ನೀವು ಉತ್ತಮಪಡಿಸಿ ಜನರಿಗೆ ಇಷ್ಟವಾಗುವ ರೀತಿಯಲ್ಲಿ ಮಾಡಿ, ಹಣ ತಾನಾಗಿಯೇ ಬರುತ್ತದೆ, ಹಣ ತಾನಾಗಿಯೇ ಬರುತ್ತದೆ. ಜನ ಇಷ್ಟಪಡುವಂಥ ರೀತಿಯಲ್ಲಿ ನೀವು ಯಾವುದೇ ವಸ್ತುವನ್ನು ತಯಾರಿಸಿದ್ರು, ಯಾವುದೇ ಬೆಳೆಯನ್ನು ತೆಗೆದರು, ಆ ಬೆಳೆಯಲ್ಲಿ ಬರುವಂಥ ಪೋಷಕಾಂಶ ಇರುವಂತಹ ವಸ್ತುಗಳಾದರೆ ಜನಗಳು ಇಷ್ಟದಿಂದ ಕೊಂಡುಕೊಳ್ಳುತ್ತಾರೆ. ಅದೇ ನಂಬರ್ 1 ಯಾವುದು? Focus on your goal, not on money. ನಿಮ್ಮ ದೃಷ್ಟಿ ನಿಮ್ಮ ಗುರಿಯಲ್ಲಿರಬೇಕೇ ಹೊರತು ಹಣದತ್ತ ಇರಬಾರದು. ಹಾಗಾದರೆ ಎರಡನೇದೇನು? ಟ್ರೆಂಡ್. ಟ್ರೆಂಡ್ ಅಂದರೆ ಟ್ರೆಂಡ್, ಸಮಯವರಿತು ಅದಕ್ಕೆ ಅಧ್ಯಯನ ಬೇಕು, ಸಮಯವರಿತು ಸಂಶೋಧನೆ ಬೇಕು. ಆ ಸಮಯವರಿತು ನೀವು ಏನು ಬೇಕು ಅದರಂತೆ ನೀವು ವಸ್ತುವನ್ನು ತಯಾರಿಸಬೇಕು. ಸಮಯಕ್ಕೆ ತಕ್ಕಂಥ ನಮ್ಮ ಯೋಜನೆಗಳನ್ನು ಬದಲಾಯಿಸಿಕೊಳ್ಳಬೇಕು. ಸಮಯಕ್ಕೆ ತಕ್ಕಂತೆ ನಮ್ಮ ಯೋಜನೆಗಳು, ನಾವು ಹಳೆ ಕಾಲದಲ್ಲಿ ಮಾಡ್ತಿದ್ದೀನಿ ಈ ಕಾಲದಲ್ಲೂ ಮಾಡ್ತೀನಿ ಅಂದರೆ ನಿಮಗೆ ಖರ್ಚು ಜಾಸ್ತಿ ಆಗುತ್ತೆ, ನಿಮಗೆ ವೆಚ್ಚ ಜಾಸ್ತಿ ಆಗುತ್ತೆ, ತಯಾರಾಗುವುದು ತಡವಾಗುತ್ತದೆ. ಆ ಕಾರಣಗಳಿಂದ ನಾವು ಕಾಲಕ್ಕೆ ತಕ್ಕಂತೆ ಟ್ರೆಂಡನ್ನು ಬದಲಾಯಿಸ್ಕೋಬೇಕು. ಅಂದರೆ ಹೆನ್ರಿ ಫೋರ್ಡ್ 1 ಬಿಲಿಯನ್ ಹಣ ಸಂಪಾದಿಸಲು 25 ವರ್ಷ ತೆಗೆದುಕೊಂಡರು. ಅಂದರೆ ನೋಡಿ, ಯಾಕೆ ಅವರು 25 ವರ್ಷಗಳಲ್ಲಿ ಅವರು 1 ಬಿಲಿಯನ್ ಹಣ ಸಂಪಾದನೆ ಮಾಡಿದರು. ಬಿಲ್ ಗೇಟ್ಸ್ 12 ವರ್ಷಗಳಲ್ಲಿ $1 ಬಿಲಿಯನ್ ಸಂಪಾದಿಸಿದರು. ಅಂದರೆ 12 ವರ್ಷಗಳಲ್ಲಿ 25 ಬಿಲಿಯನ್ ಅಲ್ಲ 1 ಬಿಲಿಯನ್ ಡಾಲರ್ ಅವನು ದುಡಿದ. ಅದೇ ರೀತಿ ನೋಡಿ, ಆದರೆ ಅಮೆಜಾನಿನ JF Bezos ಅವರು ಅವರಲ್ಲಿ 6 ವರ್ಷಗಳಲ್ಲಿ ಅವರು $1 ಬಿಲಿಯನ್ ಸಂಪಾದನೆ ಮಾಡಿದರು. ಅಂದರೆ ಈಗ ನೋಡಿ, ಈ 3 ಜನನೂ ಸಂಪಾದನೆ ಮಾಡಿದ್ರು 1 ಬಿಲಿಯನ್ ಹಣ. ಅದಕ್ಕೆ ಮೊದಲನವನು 25 ವರ್ಷದಲ್ಲಿ ಸಂಪಾದನೆ ಮಾಡಿದರೆ, ಎರಡನೇವರು 12 ವರ್ಷ, ಮೂರನೇವರು 6 ವರ್ಷಗಳಲ್ಲಿ ಸಂಪಾದನೆ ಮಾಡಿದರು. ಅಂದರೆ ಅವರ ದುಡಿಮೆಯ ರೀತಿಯೂ ಬದಲಾಗಿದೆ ಎಂದು ಅರ್ಥ. ಯಾಕಂದರೆ ಇವರು ಎಲ್ಲರೂ ದುಡಿಮೆ ಶುರು ಮಾಡಿದ್ದು ಬೇರೆ ಬೇರೆ ಸಮಯಗಳಲ್ಲಿ, ಬೇರೆ ಬೇರೆ ಕಾಲಗಳಲ್ಲಿ. ಆ ಕಾಲಗಳಲ್ಲಿ ಅವರು ತಮ್ಮ ದುಡಿಮೆಗೆ 25 ವರ್ಷಗಳಲ್ಲಿ 1 ಬಿಲಿಯನ್ ಹಣವನ್ನು, ಡಾಲರನ್ನು ಸಂಪಾದನೆ ಮಾಡೋಕ್ಕೆ ಅವರಿಗೆ ಅಷ್ಟು ಬೇಕಾದರೆ ಅವರ ಕೆಲಸ ಕಾರ್ಯಗಳು ಆ ರೀತಿಯಲ್ಲಿ ನಡೀತಾ ಇತ್ತು ಅಂತ. 12 ವರ್ಷದಲ್ಲಿ $1 ಬಿಲಿಯನ್ ತಯಾರಿಸಬೇಕಾದ್ರೆ ಅವರ ಕೆಲಸ ಮತ್ತಷ್ಟು ಸ್ಪೀಡಪ್ ಆಯಿತು, ಮತ್ತಷ್ಟು ಇಂಪ್ರೂವ್ ಆಯಿತು. ಅಂದರೆ ಕಾಲಕ್ಕೆ ತಕ್ಕಂತೆ ಬದಲಾಗ್ತಾ ಹೋಯಿತು. ಹಾಗೆಯೇ 6 ವರ್ಷಗಳಲ್ಲಿ ಅವರು $1 ಬಿಲಿಯನ್ ಸಂಪಾದನೆ ಮಾಡಲು ಅವರಿಗೆ 6 ವರ್ಷ ಸಾಕಾಯಿತು. ಅಂದರೆ ಅವರು ಮತ್ತಷ್ಟು ವೇಗವನ್ನು ಪಡೆದುಕೊಂಡಿತ್ತು. ಅವರು ಮತ್ತಷ್ಟು ಆಧುನಿಕ ರೀತಿಯ ಯಂತ್ರಗಳು ಅಥವಾ ಆಧುನಿಕ ರೀತಿಯ ವೈಜ್ಞಾನಿಕ ವಿಧಾನಗಳನ್ನು ಅನುಸರಿಸಿದರು. ಆಗ ಅವರು ಹಣ ಮಾಡಿದರು. ಹಾಗೆ ಅವರು ಹಣವನ್ನು ಗಳಿಸಿ ಮಾಡಿದರು. ಆವಾಗ ನಾವೇನು ಹೇಳಿದ್ದು, ಟ್ರೆಂಡ್ ಆಯಿತು. Focus on your goal, not on money. ಟ್ರೆಂಡನ್ನು ಬದಲಾಯಿಸಿಕೊಳ್ಳಿ, change your trend. ಹಾಗೆಯೇ ಲಿವರೇಜ್. ಲಿವರೇಜ್ ಅಂದರೆ ಏನು?
ನಾನು ಕೆಲಸ ಮಾಡುವಾಗಲೂ ಮಾಡದಿರುವಾಗಲೂ ನನ್ನ ಹಣ ನನಗೆ ಸಂಪಾದನೆಯಾಗಬೇಕು. ಅಂದರೆ ನಾನು ಕೆಲಸ ಮಾಡಲಿ ಅಥವಾ ಮಾಡದೇ ಇರಲಿ, ನನ್ನ ಒಂದು ಸಂಸ್ಥೆ, ನಾನು ಮಾಡಿರುವಂಥ ಒಂದು ಸಂಸ್ಥೆ ಅಥವಾ ಒಂದು ವ್ಯವಹಾರ ಸ್ಥಳ, ನಾನು ದುಡಿಯದೇ ಇದ್ದರೂ ಸಹ ನನ್ನ ದುಡಿಮೆ ಆಗುತ್ತಾ ಇರಬೇಕು. ಅದನ್ನು ಹೇಗೆ ಮಾಡ್ತೀರಿ? ಬೇರೆಯವರಿಂದ, ಕೆಲಸಗಾರರಿಂದ ಕೆಲಸ ಮಾಡಿಸಿ ನಾವು ದುಡಿಬೇಕು. ನಾವು ದುಡಿಯೋದಲ್ಲ, ಕೆಲಸ ಮಾಡಗಾರರಿಂದ ಕೆಲಸ ಮಾಡಿಸಿ ನಾವು ಹಣವನ್ನು ಸಂಪಾದನೆ ಮಾಡೋದು. ಹಾಗೆಯೇ ಹಲವರಿಗೆ ನಾವು ನಮ್ಮ ಸಂಸ್ಥೆಯಿಂದ ಕೆಲಸ ದೊರೆಯುವುದರಿಂದ ಅವರ ಜೀವನವು ನಡೆಯುತ್ತದೆ, ನಮಗೂ ಸಂಪಾದನೆ ಆಗುತ್ತೆ. ಅಂತಹ ಒಂದು ವ್ಯವಸ್ಥೆಯನ್ನು ಮಾಡ್ಕೋಬೇಕು. ಹಣ ಲಿವರೇಜ್ ಅನ್ನು ನಾವು ಮಾಡಿಕೊಂಡಿರಬೇಕು. ಲಿವರೇಜ್ ಇಲ್ಲದಿದ್ದರೆ ನೀವು ಯಾವತ್ತೂ ದುಡಿತಾನೇ ಇರಬೇಕು, ಕಷ್ಟಪಡ್ತಾನೆ ಇರಬೇಕು. ಹಾಗೆ ಸ್ವಲ್ಪ ಸ್ವಲ್ಪ ಮಟ್ಟದ ಬೆಳವಣಿಗೆ ಬದಲಾದ ಕೂಡಲೇ ನಾವು ನಮ್ಮ ಜೀವನದಲ್ಲಿ ನಾವು ದುಡಿಯದೇ ಇದ್ದರೂ ನಮ್ಮ ಹಣ, ನಾವು ಮಾಡಿರುವ ಹಣದಿಂದ ನಾವು ದುಡಿಯಬಹುದು. ಅದೇ ಲಿವರೇಜ್ ಅಂದರೆ. ಈಗ ಅದಾದಮೇಲೆ ಹೆಲ್ಪ್ ಮೋರ್ ಪೀಪಲ್ ಅಂದರೆ ನಾವು ಹೆಚ್ಚು ಹೆಚ್ಚು ಜನರಿಗೆ ಉಪಯೋಗವಾಗುವಂತಹ ಕೆಲಸ ಮಾಡಬೇಕು. ಹೆಚ್ಚು ಹೆಚ್ಚು ಜನರಿಗೆ ಉಪಯೋಗವಾಗುವಂಥ, ಎಷ್ಟೋ ಜನಗಳಿಗೆ ಕೆಲಸ ಕೊಡುವಂತಹ, ಈ ವಸ್ತುಗಳನ್ನು ಮಾರಾಟ ಮಾಡುವಂತಹ, ಮಾರಾಟ ಮಾಡಿದಾಗ ಅವರಿಗೂ ದುಡ್ಡು ಸಿಗುವಂತಹ, ಅವರಿಗೂ ಅದರ ಜನರ ಬೇಡಿಕೆ ಹೆಚ್ಚಿರುವಂಥ ವಸ್ತುಗಳನ್ನು ನಾವು ತಯಾರು ಮಾಡಿದರೆ ಅಥವಾ ನಾವು ಮಾಡುವುದರಿಂದ ಅಥವಾ ನಮ್ಮ ಬಿಸಿನೆಸ್ಸಿಂದ ಹೆಚ್ಚು ಜನಕ್ಕೆ ಕೆಲಸ ಸಿಗುವುದರಿಂದ ಅವರ ದುಡಿಮೆಗೂ ದಾರಿ ಆಗುವುದರಿಂದ ಹೆಚ್ಚು ಜನರಿಗೆ ಉಪಯೋಗವಾಗುತ್ತದೆ. ಆ ರೀತಿ ಉದಾಹರಣೆಗೆ ಗೂಗಲ್ನ ನಿಮಗೆ ಗೊತ್ತು. ಗೂಗಲು ಜನರ ಬಳಕೆಗಾಗಿ ಸೇವೆ ಮಾಡುತ್ತದೆ, ಹಣ ಗಳಿಸುತ್ತದೆ. ಗೂಗಲ್ ಬಗ್ಗೆ ನೀವು ನೋಡು, ಹಣ ಗಳಿಸ್ಬೇಕಾರಿಗೆ ಜನರಿಗಾಗಿ ಕೆಲಸ ಮಾಡುತ್ತೆ, ಜನರ ಬಳಕೆಗಾಗಿ ಸೇವೆ ಮಾಡುತ್ತೆ. ಆ ಸೇವೆ ಮಾಡುವ ಮೂಲಕ ಆ ಗೂಗಲ್ ಸಂಸ್ಥೆ ಹಣ ಸಂಪಾದನೆ ಮಾಡುತ್ತೆ. ಹೀಗೆ ಈ ನಾಲ್ಕು ಅಂದರೆ focus on your goal, not on money, trend ಬದಲಾಯಿಸಿಕೊಳ್ಳಿ, ಲಿವರೇಜ್ ಅಂದರೆ ನಾವು ಕೆಲಸ ಮಾಡದೇ ಇದ್ದರೂ ನಮ್ಮ ದುಡಿಮೆ ನಮಗೆ ಆಗುತ್ತಿರುವಂಥ ವ್ಯವಸ್ಥೆಯನ್ನು ನಾವು ಮಾಡಿಕೊಳ್ಳಬೇಕು. ಆಮೇಲೆ ಮೂರು, ಹೆಲ್ಪ್ ಮೋರ್ ಪೀಪಲ್, ಹೆಚ್ಚು ಹೆಚ್ಚು ಜನರಿಗೆ ನಮ್ಮಿಂದ ಉಪಯೋಗ ಆಗುವಂಥ ಕೆಲಸವನ್ನು ನಾವು ಮಾಡಬೇಕು. ಇದು ಹಣ ಮಾಡಲು ಇರುವಂತಹ ದಾರಿಗಳು. ಆದರೆ ಓಹೋ, ನಾನು ಇದನ್ನು ಎಲ್ಲವನ್ನು ಮಾಡಿಕೊಂಡೆ, ನನಗೆ ಹಣ ಬರುತ್ತಾ ಅಂತ ಇಲ್ಲ. ಅದನ್ನು ಮುಖ್ಯವಾಗಿ ನೀವು ಪ್ರಾರಂಭ ಮಾಡುವುದೇ focus on your goal. Focus on your ಗೋಲಿಗೆ ನೀವು ಮೊದಲೇ ನೀವು ಅದನ್ನು ನಿಮ್ಮ ದೃಷ್ಟಿ ನಿಮ್ಮ ಗುರಿಯಲ್ಲಿರಬೇಕು. ನಿಮ್ಮ ದೃಷ್ಟಿ ನಿಮ್ಮ ಗುರಿಯಲ್ಲಿ. ನಾನು ಹಣ ಮಾಡಲು ಈ ಕೆಲಸವನ್ನು ಮಾಡ್ತೇನೆ, ಈ ಕೆಲಸವನ್ನು ಅಚ್ಚುಕಟ್ಟಾಗಿ ಮಾಡ್ತೇನೆ, ಅದು ಜನರಿಗೆ ಉಪಯೋಗವಾಗುವಂಥ ರೀತಿಯಲ್ಲಿ ಮಾಡ್ತೇನೆ ಎಂಬ ಕೆಲಸವನ್ನು ಆರಂಭಿಸಿ. ವ್ಯವಸಾಯ ಮಾಡುವವನು ವ್ಯವಸಾಯದಲ್ಲಿ ನಾನು ಹೆಚ್ಚು ಹೆಚ್ಚು ಉತ್ತಮವಾದ ಬೆಳೆ ತೆಗಿತೀನಿ ಅಂತ ಒಂದೇ ಗುರಿ ತಲುಪಲು ಏನು ಬೇಕೋ ಅದನ್ನು ಮಾಡ್ತಾನೆ. ಒಂದು ಫ್ಯಾಕ್ಟ್ರಿ ಮಾಡುವವನು ಅದರಲ್ಲಿ ತನಗೆ ಜನಗಳಿಗೆ ಉಪಯೋಗವಾಗುವಂಥ ಗುಣಮಟ್ಟದ ವಸ್ತುವನ್ನು ತಯಾರು ಮಾಡ್ತೇನೆ, ಅದಕ್ಕೆ ಅದನ್ನು ಹೇಗೆ ಗುಣಮಟ್ಟ ಅದನ್ನು ಯೋಚನೆ ಮಾಡ್ತಾನೆ. ಒಬ್ಬ IT ಅವನು ಜನರಿಗೆ ಉಪಯೋಗವಾಗುವಂಥ ಸೇವೆಗೆ ಉತ್ತಮವಾದಂಥ IT ವಸ್ತುಗಳನ್ನು, ಸಾಫ್ಟ್ವೇರ್ಗಳನ್ನು ಯಾವ ರೀತಿ ನಾನು ತಯಾರು ಮಾಡಬೇಕು ಅದನ್ನು ಯೋಚನೆ, ಅದಕ್ಕಾಗಿ ಫೋಕಸ್ ಮಾಡಬೇಕು. ಅದು ನಿಮ್ಮ ದೃಷ್ಟಿ ಆ ಕಡೆ ಇರಬೇಕು. ಹೀಗೆ ಪ್ರತಿಯೊಬ್ಬರೂ ತಮ್ಮ ದೃಷ್ಟಿಕೋನಕ್ಕೆ ಸರಿಯಾಗಿ ನಿಮ್ಮ ಅದರ ಬಗ್ಗೆ ಅಧ್ಯಯನಗಳನ್ನು ನಡೆಸಿ, ಅದರ ಬಗ್ಗೆ ಸಂಶೋಧನೆಗಳನ್ನು ಮಾಡಿ ಉತ್ತಮವಾದ ವಸ್ತುಗಳನ್ನು ತಯಾರಿಸುವುದು, ಆ ಕೆಲಸ ತಯಾರಿಸುವ ವಸ್ತುಗಳಿಗೆ ಬೇರೆ ಜನರು ಕೆಲಸ ಮಾಡುವಂಥವ್ರು ಇರುವುದು, ಹಾಗೆಯೇ ಹೆಚ್ಚು ಹೆಚ್ಚು ಜನರಿಗೆ ಉಪಯೋಗವಾಗುವಂತಹ ಸೇವೆಯನ್ನು ಒದಗಿಸುವುದು. ಇಂತಹ ಕಾರಣಗಳಿಂದ ನೀವು ಹಣವನ್ನು ಸಂಪಾದನೆ ಮಾಡ್ಬೋದು, ಶ್ರೀಮಂತರಾಗ್ತೀರಿ. ಅದಕ್ಕಾಗಿ ನಿಮ್ಮ ಪ್ರಯತ್ನ ಅತಿ ಮುಖ್ಯ. ಪ್ರಯತ್ನ ಮಾಡೋದ್ರ ಜೊತೆಯಲ್ಲಿ ನೀವು ಹೆಚ್ಚು ಹೆಚ್ಚು ವಿಷಯಗಳನ್ನು ತಿಳ್ಕೋಬೇಕು. ನಿರಂತರವಾದ ಅಭ್ಯಾಸ ಅವಶ್ಯಕ ಎಂಬುದನ್ನು ಮರೆಯಬಾರದು. ಯಾವುದೇ ಒಂದು ಕೆಲಸ ಮಾಡಿದರೂ ನಾನು ಅದರಲ್ಲಿ ತಲ್ಲೀನಾಗಬೇಕು, ಒಳಗೆ ಹೋಗಿ ಒಳ ಹೊಕ್ಕು ನೋಡಬೇಕು, ಅದರ ಬಗ್ಗೆ ಯಾವ ಯಾವ ವಿಷಯಗಳು ಸಿಗುತ್ತೋ ಅದನ್ನೆಲ್ಲವನ್ನು ನಾವು ಸಂಗ್ರಹಿಸಿಕೊಳ್ಳಬೇಕು. ಆಗ ಮಾತ್ರ ನಾವು ಒಂದು ಬಿಸ್ನೆಸ್ ಅಥವಾ ಒಂದು ಬಿಸ್ನೆಸ್ ಮಾಡೋದಾಗಲಿ, ಒಂದು ಫ್ಯಾಕ್ಟ್ರಿ ಮಾಡೋದಾಗಲಿ, ಅಥವಾ ನಾವು ವ್ಯವಸಾಯ ಕೃಷಿ ಮಾಡುವುದಾಗಲಿ, ಯಾವುದರಲ್ಲಾದರೂ ಅಷ್ಟೇ ನೀವು ಸಕ್ಸಸ್ ಆಗಬೇಕಾದ್ರೆ ಅದರ ಬಗ್ಗೆ ಆಳವಾಗಿ ಅರಿತುಕೊಳ್ಳಬೇಕು. ಅರಿಯದೆ ನೀವು ಏನನ್ನು ಅರಿತುಕೊಂಡ್ರೆ ಮಾತ್ರ ಸಾಲದು, ಅದನ್ನು ನೀವು ಸರಿಯಾದ ರೀತಿಯಲ್ಲಿ ಮಾಡಲು ತಿಳಿದುಕೊಂಡಿರಬೇಕು. ಮಾಡುವುದು ಹೇಗೆ ಎಂಬುದನ್ನು ಮಾಡಬೇಕು, ಪ್ರಯತ್ನ ಬೇಕು, ಶ್ರಮ ಬೇಕು. ಹಾಗೆ ಮಾಡಿ ನೀವು ಶ್ರೀಮಂತರಾಗಬಹುದು ಎಂಬುದು ಇಂದಿನ ಕಾರ್ಯಕ್ರಮ. ಇಂತಹ ಹಲವಾರು ವಿಚಾರಗಳಿವೆ. ಅಂಥ ವಿಚಾರಗಳನ್ನು ಮುಂದಿನ ವಿಡಿಯೋಗಳಲ್ಲಿ ಹೇಳ್ತಾ ಹೋಗುತ್ತೇನೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಈಗಲೇ ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ಕೊಡಿ. ಅದೇ ರೀತಿ ನೀವಿನ್ನೂ Maniyat Times YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ಈಗಲೇ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಎಂದು ಬರೆದಿರುವಲ್ಲಿ ಒಮ್ಮೆ ಕ್ಲಿಕ್ ಮಾಡಿ ಸಾಕು, ನೀವು ಸಬ್ಸ್ಕ್ರೈಬ್ ಆಗ್ತೀರಿ. ಹಾಗೆಯೇ ಪಕ್ಕದಲ್ಲಿ ಕಾಣುವ ಗಂಟೆ ಚಿಹ್ನೆಯನ್ನು ಒಮ್ಮೆ ನೀವು ಕ್ಲಿಕ್ ಮಾಡಿದರೆ Maniyat Times YouTube channel ಯಾವುದೇ ಹೊಸ ವಿಡಿಯೋ ಬಂದರೂ ನಿಮ್ಮ ಮೊಬೈಲಿಗೆ ನೋಟಿಫಿಕೇಷನ್ ಮೂಲಕ ತಿಳಿಸಲಾಗುತ್ತೆ. ನೀವು ಎಲ್ಲ ವಿಡಿಯೋಗಳನ್ನು ನೋಡಬಹುದು. ಹೆಚ್ಚು ಹೆಚ್ಚು ವಿಡಿಯೋಗಳನ್ನು ನೋಡಿ ನಿಮ್ಮ ವಿಷಯಗಳನ್ನು ಅರಿತುಕೊಂಡು ನಿಮ್ಮ ಜೀವನಕ್ಕೆ ಯಾವುದು ಅವಶ್ಯಕವೋ ಅದನ್ನು ಅಳವಡಿಸಿಕೊಂಡಾಗ ನೀವು ಜೀವನದಲ್ಲಿ ಅಭಿವೃದ್ಧಿ ಆಗ್ತೀರಿ, ಯಶಸ್ವಿ ಆಗುತ್ತೀರಿ. ಇಂತಹ ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಬರುತ್ತೇನೆ. ಇಷ್ಟು ಹೊತ್ತು ಈ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಧನ್ಯವಾದ.